ಇತ್ತು ಅಲ್ಲೊಂದು ಚಾಲೆಂಜ್ ಇತ್ತು ಏನು ಐವತ್ತು ಸಾವಿರ ಒಂದು ಓಟ್ ಕಮ್ಮಿ ಆದ್ರೆ ರಾಜೀನಾಮೆ ಕೊಡ್ತೀನಿ ಅಂತ ಪ್ರಕಾಶ್ ನಾಲ್ಕು ಸಲ ತಿಳಿಸ್ತಿನ್ ಪ್ರಕಾಶನ ಸೀಟ್ ಕೊಡೋದೇ ಇಲ್ಲ ಅಂತ ಕೂತಿದ್ರು ಇಲ್ಲೇ ಕುಮಾರಸ್ವಾಮಿ ಕೂತವ್ರು ಜಯ ಹೋಡ್ ಪಟೇಲ್ ಜವರೇ ಹೋಡ್ರು ಎಲ್ಲ ಸೇರಿ ಮಂಜುಳ ರಿಟೈರ್ಡ್ ಜವರೇ ಪ್ಪ ಈಗ ಅವರೆಲ್ಲ ಸೇರಿ ಒಟ್ಟೆ ಕೂಡ ಪ್ರಕಾಶಿಗೆ ಸೀಟ್ ಕೊಡದೋ ನಾನು ನಾನು ಇಲ್ಲ ಅಂತ ಹೇಳಿದ್ರೆ ಸೀಟ್ ಕೊಡಿಸಿ ಗೆಲ್ಲಿಸ್ತು ಅವತ್ತೇನಾಯ್ತು ಪರಸ್ಕೆ ಆದ್ದರಿಂದ ಪ್ರಕಾಶ್ ಹೋಟೆಟ್ ನನ್ನ ಹೆಂಡತಿ ಐದು ಕಳೆದ ಒಂದು ವರ್ಷದಿಂದ ಇವನು ಯಾವಾಗ ಇದು ಮಾಡ್ದ ನಾನೇನು ನಾನು ಹಿಂಸಿನ ನಿಲ್ಸಕ್ಕೆ ನೀವು ಇದಲ್ಲ ನಾನು ದೊಡ್ಡಲ್ಲ ಬಿಟ್ಟಿದ್ದೆ ರೇವಣ್ಣ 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 ನಿಲ್ಸಿ ಅಂದಾಗ ಅವ್ಳು ಯಾರೋ ಬಿಡ್ಬೇಕಲ್ಲ ಬಿಡಬೇಕು ಈಗ ಅಯ್ಯೋ ಬೇಲೂರಲ್ಲಿ ಜಾರೇ ಅವರು ಬೇಲೂರು ಸೀಟ್ ಕೊಟ್ಟಿಲ್ಲ ಅಂತ ಬಿಟ್ಟು ಅವರು ನಾನು ಮಾತು ಹೇಳಿದ್ದೆ ಮುಂಚೆನೆ ಅಯ್ಯೋ ಏನು ಹೇಳ್ತಾರೆ ಅವ್ರು ಕೂತ್ಕೀನಿ ಜನ ಏನು ಹೇಳ್ತಾರೆ ಅದಕ್ಕೆ ನಾನು ಬಂದ ಅಲ್ಲಿವೆ ಭವನ್ ನಿಲ್ಬೇಕು ಪ್ರಜ್ಞೆ ನಿಲ್ಬೇಕು ಅದು ಆದ್ರೂ ನಾನು ಏಳು ಕಾನ್ಸಿನ್ಸಿಗೆ ಒಕ್ಕಲಿ ಕರ್ತೇನೆ ಯಾಕೆ ಕೊಟ್ಟೆ ಕುಮಾರ್ ಸ್ವಾಮಿ ಎಲ್ಲ ಸಮಾಜ ತಡ ಇಲ್ಲಿ ಶಂಕಾಚಾರ್ಯ ಅವ್ರೆ ಅರ್ಪುರಲ್ಲಿ ಮನ್ನಪ್ಪುನರ ಹೆಂಡತಿ ಮೇಲೆ ಆಚಾರ್ಯ ಬಂದ್ರು ದೇವರು ಜಿಲ್ಲಾ ಪಂಚಾಯತ್ ಉಪ ಎಲ್ಲ ರಾಜ್ಯ ಸ್ವಚ್ಛ ಹಾಕೊಂಡು ಒಬ್ರು ಹೊತ್ತು ಸೋಲಿಸಿ ದೇವೇಗೌಡ್ರೆ ಹೋಗಿ ಆಚರಣೆ ಇವತ್ತು ದೇವೇಗೌಡರು ಅದರಿಂದ ಇವತ್ತು ದೇವೇಡ್ರಿಗೆ ಮತ್ತೆ ಚಿರೋನು ಯಾರೋ ಮಂತ್ರ ಪುಣ್ಯಾದಿಂದ ಹುಡ್ಕೊಂಡವ್ರು ಮಂಜಾನ ಹೆಂಡತಿ ನೋಡಿದ್ರೆ ನನಗೆ ಒಟ್ಟು ಇರ್ತದೆ ಯಾರು ಬದಲು ಐವತ್ತು ಇದು ಬೇಸ್ ಹಾಕ ಏನು ಮಾಡ್ತೀಯ ಕೆಲವು ಏನಾಯ್ತು ಕೆಲವನ್ನ ಒಬ್ಬರ ಪ್ರಜೋರ್ಗೂ ಗೊತ್ತಾಗಲ್ಲ ಒಳ್ಳೆ ಹುಡುಗ ಅವೆ ಅವರೊಂದು ನಾಲ್ಕು ದುಡ್ಡು ಹಾಕಿರ್ತೇನೆ ಹೋಗಿ ದುಡ್ಡುಕೊಂಡೋಗಿ ಎಲ್ಲಾ ನನ್ನ ಕೈ ಸಿಕ್ತಲ್ಲ ಎಲ್ಲೂ ಹೋಗ್ತದೆ ಅವರು ಸ್ವಲ್ಪ ಒಂದು ಮೂರು ವರ್ಷ ಸುಮ್ನೆ ಅದೇನೇನು ಯಾರ್ಯಾರು ಏನೇನು ಕರೀತಾರೆ ನಾನು ಬಡ್ಡಿ ಸಹಿತ ನಮ್ಮ ಕಾರ್ಯಕರ್ತರಿಗೆ ದೇವರು ದೇವಸ್ಥಾನ ಕುಮಾರಸ್ವಾಮಿ ಪಾಪ ಕೆಲಸ ಮಾಡಿರ್ಬೇಕು ನಿಮ್ಗೆ ಯಾರಿಗೆ ತೊಂದರೆ ಕೊಟ್ಟವ್ರಿ ಅವರು ಈಗ ಯಾರ್ಯಾರು ವಿಜ್ಞಾನ ಸಮಾಚರಿಸಿದ್ರೆ ಆ ವೈ ಅವ್ರೂ ಸಿಗ್ತಾರೆ ನೀವು ನಾನು ಸುಮ್ಮನೆ ಕೂತಿದ್ದೆ ಹತ್ತು ವರ್ಷ ನಾವಿನ್ನು ಮತ್ ನಿಮ್ಮ ಮನೆ ಬಾಕ್ತೀವಿ ನನ್ಗೆ ಇಷ್ಟೇ ಆಗ್ಬೇಕಾದ್ರೆ ನನಗೇನು ಇದು ಬೇಡ ನಮ್ಮ ಕಾರ್ಯಕರ್ತರಿಗೆ ಯಾರಿಗೆ ನೋವು ಆಗುತ್ತೆ ಕುಮಾರಸ್ವಾಮಿ ಜಿಲ್ಲಾ ಪರಿಷತ್ ಸೀಟ್ ಕೊಡಕ್ಕು ಅಷ್ಟೇ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ